ಎಲ್ರಿಗೂ ನಮಸ್ಕಾರ. ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಸಂತೆ ಇವತ್ತು ಭರ್ಜರಿಯಾಗಿ ಸೇರಿದೆ. ಎಲ್ಲೆಲ್ಲೂ ಆಡುಗಳೇ ಜಾಸ್ತಿ ಇದ್ದಾವೆ, ಕುರಿ ಮರಿ ಸ್ವಲ್ಪ ಕಡಿಮೆ ಇದ್ದಾವೆ. ಬೆಳಗಿನ ಜಾವ ಈ ಸಂತೆ ಸೇರುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಸ್ನೇಹಿತರೆ, ಒಂದು ಟಿಪ್ಪಣಿಯ ಮೂಲಕ ಒಂದು ಚಿಂತನೆಯನ್ನ ನಿಮ್ಮ ದೇಹ ಮನಸ್ಸಿಗೆ ತಲುಪಿಸಲು ಪ್ರಯತ್ನ ಪಡ್ತೀನಿ. ಜೀವನದಲ್ಲಿ ಸುಖ ದುಃಖ, ಲಾಭ ನಷ್ಟ, ನೋವು ಅವಮಾನಗಳು, ಆಸೆ ನಿರಾಸೆ ಇವೆಲ್ಲವೂ ಇದ್ದೇ ಇದೆ. ಇವೆಲ್ಲವೂ ನಮ್ಮ ಬದುಕಿನ ಅವಿಭಾಜ್ಯ ಅಂಗಗಳೇ. ಇವೆಲ್ಲವನ್ನ ನೋಡಿಕೊಳ್ಳುತ್ತಲೇ ಅದರ ಆಚೆ ಬಂದು ನಾವು ನಮ್ಮ ಬದುಕನ್ನ ಕಟ್ಕೋಬೇಕು. ಏನಂತೀರಾ ಸ್ನೇಹಿತರೆ? ಲಾಭ ನಷ್ಟ, ಸುಖ ದುಃಖ, ನೋವು ನಲಿವು, ಅವಮಾನ, ವೈರುಧ್ಯಗಳು ಇವೆಲ್ಲವೂ ನಮ್ಮ ಬದುಕಿನ ಬಾಳಿನಲ್ಲಿ ಬಂದು ಹೋಗುತ್ತಲೇ ಇರುತ್ತವೆ, ಮತ್ತೆ ಮತ್ತೆ ಬರುತ್ತಲೇ ಇರುತ್ತವೆ. ಅವಕ್ಕೆಲ್ಲ ನಾವು ಮುಖ ಮುಖಾಮುಖಿ ಆಗುತ್ತಲೇ ಅದರಿಂದ ಹೊರಗಡೆ ಬರಬೇಕು. ಇದೇ ಜೀವನದ ಸಾರ. ಬನ್ನಿ ಸಂತೆ ಒಳಗೆ ಹೋಗೋಣ.
ಎರಡು ಹದಿನಾರು ಸಾವಿರ ಹೇಳ್ಬೇಕ, ಹನ್ನೆರಡು ಸಾವಿರ ಕೊಡಲ್ಲ, ಆರು ಸಾವಿರ.
ಏನ್ ಬೆಲೆ ಕಟ್ಟಿದಾರೆ ಒಂದಕ್ಕೆ?
ಹ್ಞೂ, ಅಲ್ಲಿ ಅವನೇ ಹಿಡ್ಕೊಂತಾನೆ.
ವ್ಯಾಪಾರ ಗಿಟ್ಟಬೇಕು. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದಾರೆ ಒಂದಕ್ಕೆ?
ಬೇಕಾ ನಿಮ್ಗೆ?
ಅಲ್ಲ, ನಾವು ಯೂಟ್ಯೂಬರ್ ಹೇಳಿ ಬೆಲೆ ಬೆಲೆ ಹೇಳಿ ಹೇಳಿ ಒಂದಕ್ಕೆ ಹೇಳಿ ಎಷ್ಟು
ಅದೇ ವ್ಯಾಪಾರ ಇಷ್ಟೇ ಎಂಬ ಕೆಲಸನ. ಏಳುವರೆ ಸಾವಿರ, ಎಂಟು ಸಾವಿರ, ಏಳು ಸಾವಿರ.
ಹೌದಾ? ಏಳರಿಂದ ಎಂಟೂವರೆನಾ?
ಹಾಂ, ಹೆಣ್ಮರಿನ.
ಎಲ್ಲ ಟಗರು ಮರಿನಾ ಹೆಣ್ಣು ಮರಿನಾ?
ಏನ್ ವಿಡಿಯೋ ಮಾಡ್ತಾವ್ರ ನಿಮ್ಮ? ಹಾ, ವಿಡಿಯೋ ಮಾಡ್ತಾವ್ರ ನೋಡಿ ಇಲ್ಲಿ.
ಮಾಡು ಮಾಡು ಮಾಡು. ಏನು ಕಾಲು ಇವು?
ಔಷಧಿ.
ಔಷಧಿಗ?
ಹಾ, ಈ ಕಫ ಬಂದೈತಲ್ಲ ಅಂತರ್ಗೆ.
ಯಾವ ಔಷಧಿಗೆ? ಕಫ. ಹಾ ಹಾ, ಕಫ ಎಲ್ಲ ಹೋಗ್ಬಿಡುತ್ತಾ?
ಹಾ ಹಾ, ಹೋಗ್ಬಿಡುತ್ತೆ
ಹಾ ಹಾ ಹಾ. ಏನಿದು ಹಾಲು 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 ಕುಡಿಯೋದಾ ಇಲ್ಲ ಟೀ ಮಾಡಿ ಕುಡಿಯೋದಾ, ಹೇಗಿದು?
ಗಂಗನ್ ತೆಗೆದ್ಕೊಳ್ಳ ಅಲ್ಲಿ.
ಸರ್. ಇದಕ್ಕೆ ಔಷಧಿ ಮೆಡಿಸನ್ ಹಾಕ್ತಾರೆ.
ಮೆಡಿಸಿನ್ ಹಾಕ್ತಾರಾ?
ಹಾ, ನಾಟಿ ಔಷಧಿ.
ಹಾ ಹಾ, ನಾಟಿ ಔಷಧಿ ಹಾಕ್ತಾರ. ಯಾಕಂದ್ರೆ ಮೇಕೆ ಹಾಲು ಸ್ವಲ್ಪ ಉಷ್ಣ ಅಲ್ವಾ ಜಾಸ್ತಿ
ಹಾ ಹಾ, ಈಟು ಈಟು
ಹಾ ಹಾ.
ಅಲ್ವಾ?
ಅಗಣ ಅಲ್ಲಿ ಐತು ಅಣ್ಣ, ಅಣ್ಣಂತ ಚಾಕ ಅಲ್ಲಿ ಇಷ್ಟ ಅಲ್ಲಿ ಕರ್ಕಂಬಲ್ಲಿ
ಇಲ್ಲ ಅನ್ಕಣ.
ಓ, ಇದಕ್ಕೆ ನಾಟಿ ಔಷಧಿ ಹಾಕ್ತಾರಾ?
ತಲೆನಾ.
ಹಾ ಹಾ.
ಏಯ್! ಜಾಗ ಕೊಡ್ರಿ ಅಲ್ಲಿ.
ಯಜಮಾನ್ರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹ್ಮ್
ಬೆಲೆ ಒಂದಕ್ಕೆ?
ಇವ ಹದಿನಾರು ಸಾವಿರ.
ಹಾ ಹಾ, ಹದಿನಾರು ಸಾವಿರನಾ?
ಹದಿನಾರು ಸಾವಿರ.
ಗಂಡು ಮೇಕನ ಹೆಣ್ಮೇಕನ?
ಗಂಡು ಮೇಕೆ.
ಹೆಣ್ಮೇಕೆ. ಯಾವ ಯಜಮಾನ್ರೆ?
ಬೇರಳ್ಳಿ,
ಯಾವ ತಾಲೂಕು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು. ಅಲ್ಲಿಂದ ಬಂದ್ರೆ ಮಳೆ ಆಯ್ತಾ ಅವ್ರ ಕಡೆ?
ಇಲ್ಲ, ಅಲ್ಲ, ಈ ಥರ ಎಲ್ಲ ಬಿಡ್ರಿ ಅಲ್ಲಿ ಅದಕ್ಕೆ.
ಹೌದಾ?
ಏ ಮರೀರೋ ಕರಿಬೇಡ.
ಎಲ್ಲವಣ
ಅಂದ್ರೆ ಈ ಸಣ್ಣ ಮಕ್ಳಿಗ ದೊಡ್ಡ ಮಕ್ಳಿಗೆ ಕೊಡ್ಬೋದಾ?
ದೊಡ್ಡವರು ಸಣ್ಣರು ಎಲ್ಲ ಕುಡಿಬೋದು ಯಜಮಾನ್ರೆ.
ಸಣ್ಣ ಮಕ್ಳು ದೊಡ್ಡ ಮಕ್ಳು ಕೂಡ.
ಹೌದಾ? ಹಾ ಹಾ ಹಾ. ಹೆಂಗೆ ಬರೇ ಹಾಲು ಕಾಸು ಕುಡಿಯೋದು ಅಷ್ಟೇನಾ?
ಹಾಲು ಕಾಯ್ಸ್ಕೊಂಡ್ ಕುಡಿಯೋದು.
ಕಫ ಎಲ್ಲ ಹೋಗುತ್ತಾ?
ಹ್ಞೂ, ಕಫ ಇದು ಶೀತ ಇದ್ರೆ ಶೀತ ಎಳಿತೈತೆ.
ಹಾ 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 ಹಾ, ಹೌದಾ? ಇದು ಉಷ್ಣ ಆದ್ರೆ
ಉಷ್ಣಕ್ಕೆ ಇದು ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ ಅಲ್ವಾ? ಹಾ, ಕಫ ಮತ್ತು ಶೀತ. ಹಾ,
ಶೀತ ಶೀತ.
ಚಾಚಂದ್ರ ಚೆನ್ನಾಗಿ ವಿಡಿಯೋ ತೆಗಿಬೇಕು ಅಣ್ಣ.
ಹ್ಮ್. ಆಯ್ತಾಯ್ತು ಆಯ್ತು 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 ಆಯ್ತಾಯ್ತು ಆಯ್ತು ಆಯ್ತು.
ಏ ರವಿ, ನೀನ್ ಸೊಮಕ್ ನಿಂತರ ಮೇಕನಲ್ಲ ಇದು ಮಾಡ್ಸಕ್ಕಲ್ಲಿ ಇದೆಲ್ಲ ಹಿಡ್ಕೊಂಡ್ರ.
ಅವನ್ ಎಲ್ಲಲ್ಲ ಹಾಲು ಕರೆದು. ಅಯ್ಯೋ,
ಎಷ್ಟು ಬೇಕು? ಹಾಂ, ಐದು ಲೀಟ್ರು.
ಒಂದ್ ಐದ್ ಲೀಟರ್ ಬೇಕು.
ಹೌದು. ಎಷ್ಟು ಜನ ಕೊಡ್ಬೋದು ಐದು ಲೀಟ್ರಿಗೆ?
ಏ ನಮ್ಮ ಮನ್ಯಾಗ ಮಾತ್ರ ಕುಡ್ಕೊಳೋದು.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ, ನಾವು ಮಾರಕ್ಕೆ ಏನ್ ಹೋಗಲ್ಲ.
ಅಂದರೆ ಹಾಲು ಹಾಲಲ್ಲಿ ಏನಾರ ನಾಟಿ ಔಷಧಿ ಏನಾರು ಹಾಕ್ತೀರಾ?
ನಾಟಿ ಔಷಧಿ ಅಂದ್ರೆ ಮನೆಗೆ ಇದಕ್ರವ್ರಲ್ಲ ದೊಡ್ಡರು, ಅವ್ರೇನ್ ಅದಕ್ಕೇನೋ ಹಾಕ್ಯಂತ
ಹಾಂ ಹಾಂ ಹಾಂ, ಹಾಕಲ್ವಾ? ಮಕ್ಳಿಗೆ ಕುಡಿಸ್ತಾರೆ ಹಾಂ
ಮಕ್ಳಿಗೂ ದೊಡ್ಡರು ಕುಡಿತಾರೆ, ಶೀತ ಕಫ ಇದ್ರೆ.
ಅಲ್ವಾ? ಹಾಂ ಹಾಂ. ನೋಡಿ, ಹಾಂ, ಯಾವ್ಯಾವ ರೋಗಕ್ಕೆ ಯಾವ್ಯಾವ ಮದ್ದು ಅನ್ನೋದನ್ನ ಅಲ್ವಾ?
ಅದೇ ಅದೇ ಅದೇ.
ಹಾಂ ಹಾಂ. ಮುಂಚೆ ಇವೆಲ್ಲ ಮಾಡ್ತಿದ್ರು, ಈಗ ನಾವೆಲ್ಲ ಬಿಟ್ಬಿಟ್ವಲ್ವಾ ಆಧುನಿಕತೆ ಬಂದಾಗ.
ಹಿಂಗಾಗಿ ಇದು ಇದಾಗ್ತಾ ಇರೋದು.
ಮುಂಚೆ ಎಲ್ಲ ಹಾಂ ಹ್ಞೂ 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 ಈಗಲೂ ಈಗಲೂ ಕುಡಿಸ್ತಾರೆ ಮಕ್ಕಳಿಗೆ.
ಕತ್ತೆ ಹಾಲು ಕುಡಿಯೋರು. ಹ್ಮ್.
ಹೆಂಗ ನೀವು ಬಂದ್ರಲ್ಲ ಸಿಗುತ್ತೆ ಅಂತ.
ಹಾ.
ಹಾಂ, ಇಲ್ಲಿ ಜಾಸ್ತಿ ಮೇಕೆಗಳು ಬರ್ತಾವಲ್ವಾ, ಹಾಗಾಗಿ.
ಪರವಾಗಿಲ್ಲ ಬಾಣ ನಿಮ್ಗೆ.
ಇದ್ದೀರಾ?
ಹದಿನಾಲ್ಕು ಹೇಳ್ತಾ ಇದ್ದೀವಿ.
ಹದಿನಾಲ್ಕು ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ.
ಸಿನ್ನೂರು ಮರಿ ಅಲ್ವಾ ಇದು?
ಹ್ಞೂ.
ಬಾರಯ್ಯ ಇಲ್ಲಿ ಕೊಳ್ಳೇನಪ್ಪ ಹದಿನೈದು ಸಾವಿರ.